ನಮಸ್ಕಾರ ರೀ ಎಲ್ಲ ರೈತ ಮಂದಿಗೆ. ನಾವು ಇವತ್ತು ಏನು ಮಾಡಕತ್ತೀಪ್ಪ ಅಂತಂದ್ರೆ mulching paper ಹಾಕಕತ್ತೀವಿ ರೀ. ಈ ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು ರೀ ನೀವು ವಾಟರ್ ಮೆಲನ ಮತ್ತು ಮಸ್ಕ್ ಮೆಲನ್ಕ ಯಾವ ರೀತಿ ಬೆಡ್ ಪ್ರಿಪ್ರೇಷನ್ ಮಾಡ್ಕೊಂಡಿ ಅಂತಂದು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ರೀ. ಈ ವಿಡಿಯೋದಲ್ಲಿ ಯಾವ ರೀತಿ mulching paper ಹಾಕ್ತೀವಿ ಮತ್ತು mulching paper ತೊಗೋಬೇಕಾದ್ರೆ ಯಾವೆಲ್ಲ ವಿಷಯ ತಿಳ್ಕೊಂಡಿರ್ಬೇಕಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ರೀ. ಹಾಗಾಗಿ ಯಾರೆಲ್ಲ ನಮ್ಮ farming life YouTube channel ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿರಿ. ಇನ್ನು mulching paper ತೊಗೋಬೇಕಾಗಿತ್ತಂದ್ರೆ ರೀ ಅದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿರ್ಬೇಕು ರೀ. ಅವೇನಂತಂದ್ರೆ ಅದ್ರ ಸೈಜ್ ರೀ, ಲೆಂತ ಮತ್ತು ಮೈಕ್ರಾನ್ ರೀ. ಇವೆಲ್ಲ ವಿಷಯಗಳನ್ನ ತಿಳ್ಕೊಂಡಾಗ ಒಂದು ಎಕರೆಗೆ ಎಷ್ಟು ಬಂಡಲ್ ಹತ್ತಾವತ್ತ ಅನ್ನೋದು ಗೊತ್ತಾಕತ್ರಿ, ಮತ್ತು ಎಷ್ಟು ಮೈಕ್ರಾನ ನಾವು ಯಾವ ಬೆಳೆಗೆ ಯೂಸ್ ಮಾಡ್ಬೇಕಂತಂದು ಗೊತ್ತಾಕತ್ರಿ. ಇನ್ನು ಮೈಕ್ರಾನ್ ಅಂತಂದ್ರೆ ಈ mulching paper ಇರ್ತದೆ ನೋಡ್ರಿ, ಅದ್ರ ತಿಕ್ನೆಸ್ ರೀ. ಇಪ್ಪತ್ತು ಮೈಕ್ರಾನ್ ತೊಗೊಂಡ್ರಿ ಅಂದ್ರೆ ಅದು ಫುಲ್ ತೆಳಗ ಬರ್ತೈತೆ ರೀ ಪೇಪರ, ಮತ್ತು ಮೂವತ್ತು ಮೈಕ್ರಾನ್ ತೊಗೊಂಡ್ರೆ ಸ್ವಲ್ಪ ದಿಪ್ಪ ಬರ್ತೈತೆ ರೀ. ಇನ್ನು ಮೂವತ್ತು ಮೈಕ್ರಾನ್ ಯಾವ ಬೆಳೆಗೆ ಯೂಸ್ ಮಾಡ್ಬೇಕಂತಂದ್ರೆ ರೀ, ಆರಿಂದ ಎಂಟು ತಿಂಗಳಿಗೆ ಏನು ಬೆಳೆ ಬೆಳಿತಿರ್ತೀವಲ್ಲ ರೀ, ಈ ಮೆಣ್ಸಿಕಾಯಿಗೆ ಅಥವಾ ಕೆಲವು ಕಾಯಿಪಲ್ಯಗಳು ಏನು ಬರ್ತಾವೆ ನೋಡ್ರಿ, ಅಂಥ ಬೆಳೆಗಳಿಗೆ ಮೂವತ್ತು ಮೈಕ್ರಾನ್ ಯೂಸ್ ಮಾಡ್ತೀವಿ ರೀ. ಮತ್ತು ಇಪ್ಪತ್ತು ಇಪ್ಪತ್ತೈದು ಮೈಕ್ರಾನ್ ಏನದಾವ ನೋಡ್ರಿ, ಎರಡರಿಂದ ಏನು ನಾಲ್ಕು ತಿಂಗಳು ಬೆಳೆಗಳು ಇರ್ತಾವೆ ನೋಡ್ರಿ, ಆ ಬೆಳೆಗಳಿಗೆ ಈ ಇಪ್ಪತ್ತು ಇಪ್ಪತ್ತೈದು ಮೈಕ್ರಾನ್ ಯೂಸ್ ಮಾಡ್ತೀವಿ ರೀ. ಇನ್ನು ಈ ನಾನು ಅಗ್ರಿಗೋಲ್ಡ್ ಇದೇನೈತೆ ನೋಡ್ರಿ, ಈ ಕಂಪ್ನಿದ ಮಲ್ಚಿಂಗ್ ಪೇಪರ್ನ ಯೂಸ್ ಮಾಡಕತ್ತೀನಿ ರೀ. ಈ ಒಂದು ಬಂಡಲ್ಗೆ ರೀ ಇದು ಹನ್ನೆರಡು ನೂರು ರೂಪಾಯಿ ಬೀಳ್ತೈತೆ ರೀ. ಇನ್ನು ಒಂದು ಎಕರೆಗೆ ರೀ ಐದರಿಂದ ಆರು ಬಂಡಲ್ ಹತ್ತಾವ ರೀ. ನಂದು ಟೋಟಲಾಗಿ ಒಂದು ಎಕರೆ ಇಪ್ಪತ್ತು ಗುಂಟೆ ಐತ್ರಿ, ಒಂದು ಎಂಟರಿಂದ ಒಂಬತ್ತು ಬಂಡಲ್ ಹತ್ಬೋದು ರೀ ಇದು. ಇನ್ನು ಇಲ್ಲಿ ಸೈಜ್ ನೋಡ್ಬೋದು ರೀ, ನಲ್ವತ್ತೈದು ಇಂಚ್ ಐತಿ. ನಲ್ವತ್ತೈದು ಇಂಚ್ ಅಂದ್ರೆ ರೀ ಮೂರು ಫೂಟ ಒಂಬತ್ತು ಇಂಚ್ ಬರ್ತೈತೆ ರೀ. ಅಂದ್ರೆ ನಾಲ್ಕು ಫೂಟಿಗೆ ಸ್ವಲ್ಪ ಕಡಿಮೆ ಬರ್ತೈತೆ ರೀ. ಈ ಸೈಜ್ ನೋಡ್ಕೊಂಡ್ರೆ ನಾವು ಬೆಡ್ ಪ್ರಿಪ್ರೇಷನ್ ಮಾಡ್ಕೋಬೇಕು ರೀ. ಮತ್ತು ಇದು ಲೆಂತ್ ರೀ ನಾಲ್ಕುನೂರ ಎರಡು ಆತಂದ್ರೆ ರೀ ಹನ್ನೆರಡು ನೂರು ಫೀಟ್ ಬರ್ತೈತೆ ರೀ. ಮತ್ತು ಮೈಕ್ರಾನ್ ರೀ ಇದು ಇಪ್ಪತ್ತೈದು ಮೈಕ್ರಾನ್ ಐತ್ರಿ. ಹೇಳಿನಲ್ರಿ, ಇದೀಗ ನಾವು ಕಡಿಮೆ ಅವಧಿ ಬೆಳೆ ಬೆಳೆಯೋದ್ರಿಂದ ಇಪ್ಪತ್ತೈದು ಮೈಕ್ರಾನ್ ಯೂಸ್ ಮಾಡಕತ್ತೀವಿ ರೀ. ಇದನ್ನು ಯಾವ ರೀತಿ ಅಪ್ಲೈ ಮಾಡ್ತೀವಿ ಅಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನೋಡ್ರಿ. ಈ mulching paper ಹಾಕೋಕ್ಕಿಂತ ಮುಂಚೆನೇ ರೀ ಈ ರೀತಿ ಲ್ಯಾಟ್ರಲ್ ಪೈಪ್ ಹಾಕೊಂಡು ನೀರು ಬೀಳತ್ತಿಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು ರೀ. ಕೆಲವೊಂದು ಕಡೆ ಕಟ್ಟಾಗಿದ್ದು ಜಾಯ್ನರ್ ಹಾಕೊಂಡು ಆ ನಂತರ mulching paper ಹಾಕ್ಬೇಕು ರೀ.
ಮಣ್ಣುಗಿ
ಯಾರ್ದೈತಿ ಹಾಕ್ಬೇಕು ಪೇಪರ್ ಇಲ್ಲ.
ಗಂಡು.
ಐ
ಒಟ್ಟ ಹಾಕ್ಬಾರ್ದು.
ಇನ್ನು mulching paper ಹಾಕೊಂಬಂದ್ರಿ ಈ ಸಿಲ್ವರ್ ಕಲರ್ ಮ್ಯಾಗ ಹಾಕ್ಬೇಕು ರೀ, ಬ್ಲ್ಯಾಕ್ ಕಲರ ಕೆಳಗೆ ರೀತಿ ಆಗೋ ಥರ ಹಾಕ್ಬೇಕು ರೀ.
ಆಗ ವಿಡಿಯೋ ಮಾಡೋದು ಇರ್ತದಲ್ಲ ಇನ್ನು.
ಹಿಂಗೆ ಸೀಮ್ಯಾನ ಮಣ್ಣು ತೆಗೆದು ಇದ್ರ ಇದ್ರ ಮ್ಯಾಲ.
ಹಾಂ, ಇಲ್ಲ ನೋಡ್ರಿ, ಇಂಥ ಒಂದು ನಾಲ್ಕು ಮಂದಿ ಇದ್ರ ನೋಡ್ರಿ ಪಾಕಿಸ್ತಾನ ಬಾರ್ಡ್ರ್ ಅಂತರೂ ದಾಟಿ ಕಾಶ್ಮೀರ ಎಲ್ಲ ಈಗ ನಮ್ಮ ತ್ರೋಗೈತೆ ಅಂತಾರೆ ನೋಡ್ರಿ. ಬಿಟ್ರೆ ಸರ್ಲಕ್ಕ ಪಾಕಿಸ್ತಾನದವರು ನಮ್ಮ ಕಡೆ ತೊಗೊಂಬರ್ತಾರೆ ರೀ. ಇಂಥವ್ರು ಒಂದು ನಾಲ್ಕು ಮಂದಿನ ಹೋಗಿ ಬಾರ್ಡ್ರಿಗೆ ಬಿಟ್ಟು ಬಿಡ್ರಿ.
ಒಂದು ಪಿಕ್ ತಗೊಂಡ್ರಿ ಬಂದ.
ಇಂಥವ್ರು ನಾಲ್ಕು ಮಂದಿನ ಹೋಗಿ ಪಾಕಿಸ್ತಾನ ಬಾರ್ಡ್ರಿಗೆ ಬಿಟ್ರಿ ಅಂದ್ರೆ ಒಟ್ಟ ಒಂದು ತಿಂಗಳನ್ಯಾಗ ರೀ ಪಾಕಿಸ್ತಾನ ನಮ್ಮ ಮಾಡ್ಕೊಂಬಂದು ಬಿಡ್ತಾರೆ ನೋಡ್ರಿ.
ದೋಸ್ತ ಟಚ್ ಕರ್ದ.
ಈ ರೀತಿ mulching paper ನೋಡ್ರಿ ಕೈಲಿ ಉಳ್ಸೋದು ಲೇಟ್ ಆಕೈತ್ರಿ. ಅದಕ್ಕೆ ನಾವು ಇದಕ್ಕೆ ಪೈಪ್ ಹಾಕೋ ಜುಗಾಡ್ ಮಾಡೀವಿ ನೋಡ್ರಿ. ಏನ್ರಿ ಈ ರೀತಿ ಪೈಪ್ ಹಾಕಿ
ಈಗ ಎಣ್ಣೆ ಕರಗ ಆಡ್ತೀವಿ ಹೋಗಿದ್ ನೋಡ್ರಿ.
ಈ ಥರ ಜಕ್ಕೊಂಡಂದ್ರೆ ಸ್ಪೀಡ್ ಆಕತ್ರಿ ವರ್ಕ್.
ಬಿಡಿ ಹಂಗ ಹೋಗಿ
ಅಷ್ಟು ಜಗ್ಗಿದ ಮ್ಯಾಲ್ತ್ರಿ
ಹಿಡಿ ಹಚ್ಕ.
ಈ ರೀತಿ ಒಬ್ರು ಬೆಡ್ ಮೇಲೆ ನಿಂದಿರ್ಬೇಕ್ರಿ. ನಿತ್ತ ಅಲ್ಲಿ ಏನು mulching paper ಜಕ್ಕೋತ ಹೋಗಿರ್ತಾರೆ ನೋಡ್ರಿ, ಅವ್ರು ಸ್ವಲ್ಪ ಟೈಟ್ ಹಚ್ತಾರೆ ಅದು. ಏ ಟೈಟ್ ಹಚ್ಚ್ರಿ. ಈ ಥರ ಟೈಟ್ ಹಚ್ಚಿದ ನಂತರ ರೀ ಅಲ್ಲಿ ಅಲ್ಲಿಗೆ ಸ್ವಲ್ಪ ಸ್ವಲ್ಪ ಮಣ್ಣು ಕೊತ್ತು ಹಾಕಿವ್ರಿ.
ನೋಡ್ರಿ, ಒಬ್ಬ ಜಕ್ಕೊಂಡ್ ಹೋಗ್ತಾನು ಬಾಹುಬಲಿ ಬಿಟ್ಟಿಗೆ. ಬಾಹುಬಲಿ
ಮೊರೆ ಅಂದ್ರ ಬಾಹುಬಲಿ.
ಅದ್ರವ್ನ ಈಗ ಕಾಡ್ತೈತೆ ವಿಡಿಯೋ ಮಾಡ್ತೀನಿ.
ಮ್ಯೂಟ್ ಮಾಡ್ಬೇಕು.
ಸಣ್ಣ ನೋಡ್ರಿ, ಆಟ ಆಡ್ದ ಮತ್ತೆ ಹೇಳ್ಕೊತ.
ಏ ನಿಂದ್ರು.
आता जग जगना.
ಮತ್ತು ರೀ ಈ ಸಲ ಒಂದು ಸ್ವಲ್ಪ ಜಕ್ಕೊಂಡ ಈ ಥರ ಟೈಟ್ ಹಚ್ಕೋಬೇಕ್ರಿ. ಯಾಕಂದ್ರೆ ಅಂದಾಗ ಪೈಪ್ ಇದು mulching paper ಸರಿಯಾಗಿ ಕುಂಡ್ರತೈತ್ರಿ. ಹಂಗೆ ನಾವು ಲೂಸ್ ಬಿಟ್ಟಿವಿ ಅಂದ್ರೆ ಗಾಳಿಗೆ ಹಾರಾಡಕತ್ತೈತ್ರಿ. ಈ ರೀತಿ ದಂಡಿಗೆ ಮಣ್ಣು ಹಾಕೊಂಡ ನಂತರ ರೀ ಏನು ಅಲ್ಲಿ ಅಲ್ಲಿಗೆ ಮಣ್ಣು ಕೊತ್ತು ಬಂದಿರ್ತೀವಿ ನೋಡ್ರಿ, ಇನ್ನು ವಾಪಸ್ ಇಲ್ಲಿ ಮಗ್ಲಕ್ಕಿಂತ ಜಕ್ಕೋತ ಹೋಗಿಬಿಡ್ತ್ರಿ ಇದು.
ಕಾಲಿಡ್ಮೋ ಪೇಪರ್ ಮೇಲೆ ಕಾಲಿಡ್, ಅಲ್ಲಿ ಲೂಸ್ ಬೀಳೋದು. ಹ್ಞೂ ಮಣ್ಣು ಜಗ್ಗೋ ಮುಂದೆ ರೀ ಯಾವಾಗಲೂ ಒಟ್ಟು ಪೇಪರ್ ಮೇಲೆ ಕಾಲು ಇಟ್ಕೊಂಡು ಜಗ್ಬೇಕು ರೀ. ಅಂದಾಗ ಇದು mulching paper ಸರಿಯಾಗಿ ಕುಂಡಿರ್ತೈತೆ ರೀ. ಇಲ್ಲಿ ನೋಡ್ಬೋದು ರೀ, ಆ ರೀತಿ ಕಾಲು ಇಟ್ಕೊತ ಮಣ್ಣು ಜಗ್ಬೇಕು ರೀ. ನೋಡ್ಬೋದಲ್ಲ ರೀ, ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ರೀ. ಎರಡು ಬೆಡ್ ಮಧ್ಯೆ ಒಂದು ಬದಿತಲ್ಲ ರೀ ಸಣ್ಣದ, ಆ ಬದನ್ನ ಮಲ್ಚಿಂಗ್ ಪೇಪರ್ಗೆ ಮಣ್ಣು ಹಾಕಾಕ ಯೂಸ್ ಮಾಡ್ಕೋಕತ್ತೀವಿ ರೀ. ಈ ರೀತಿ ಮಣ್ಣು ಜಗ್ಗಿದ ಮ್ಯಾಲ್ತ ಇಲ್ಲಿ ನೋಡ್ರಿ, ಈ ರೀತಿ mulching paper ಹಾಕ್ತೀವಿ ರೀ.
ಹಿಂಗೆ ಹುರಿಬೇಕು ನೋಡ್ರಿ.
ಹೇಳ, ಅದ ಏನು ಹೇಳ್ತಿ ಹೇಳಿ ಈಗ ಬಡ ಬಡ.
ಕರ್ರ ಹೋಗಿ ದಂಡಿ ಬಿಟ್ಟಿದ್ ನೋಡ್ರಿ. ಹಿಂಗಾಗಿ ಸನಿ ಕಾಚಿ ಕುಡಿ ಇರ್ತಾವ್ರಿ, ಅಲ್ಲಿಂದ ಮಣ್ಣು ಹಾಕತ್ ಬರೋದ್ರಿ.
ಇವ್ರು ಹೇಳಾಕತ್ತಾರ ನೋಡ್ರಿ, ಇಲ್ಲಿ ಇಬ್ರು ಅದಾರ ರೀ. ಇನ್ನು ಆಚೆ ಕಡೆ ನಾವು ಇಬ್ರು ಇದೇವೆ ರೀ. ಆ ಕಡೆಯಿಂದ ಒಂದು ಇಬ್ರು ಹೇಳ್ಕೊತ ಬರ್ತೀವಿ ರೀ, ಇವ್ರು ಒಂದು ಇಬ್ರು ಈ ಕಡೆಯಿಂದ ಹೇಳ್ಕೊತ ಬರ್ತಾರೆ ರೀ. ಟೋಟಲಾಗಿ ನಾಲ್ಕು ಮಂದಿ ಇದೀವಿ ರೀ. ಒಂದು ಎಕರೆ ಇಪ್ಪತ್ತು ಗುಂಟೆ ಐತ್ರಿ ಇದು. ಅಂದಾಜು ಎಷ್ಟು ಲೇಬರ್ ಹತ್ತಾವತ್ತಂದ್ರೆ ನಾಲ್ಕು ಮಂದಿ ಥರ ಮೂರು ದಿನ ಮಾಡ್ಕೋಬೋದು ರೀ. ನಾಲ್ಕು ಮಂದಿ ಮೂರು ದಿನ ಈ ಮಲ್ಚಿಂಗ್ ಪೇಪರ್ನ ಹಾಕೋಬೋದು ರೀ. ಇನ್ನು ಕೆಲವು ಎಕ್ಸ್ಪರ್ಟ್ಗಳು ಇರ್ತಾರೆ ನೋಡ್ರಿ, ಅವರು ಎರಡು ದಿವ್ಸನಾಗ ಹಾಕೋಬೋದು ರೀ. ಬಟ್ ಇದು ನಮಗೆ ಮೂರು ದಿವ್ಸ ತೊಗೊಂಡೈತೆ ರೀ ಟೈಮಿಂಗ. ಇನ್ನೊಂದು ಸ್ವಲ್ಪ ಬೆಡ್ ಅದಾವ ರೀ, ಇವತ್ತಂತೂ ಕುಲ್ಲ ಆಕತ್ರಿ. ಇನ್ನು ಮಣ್ಣು ಎಳಿ ಮುಂದೆ ರೀ ಯಾವಾಗಲೂ mulching paper ಮೇಲೆ ಕಾಲು ಇಟ್ಕೊಂತ ಎಳಿಬೇಕು ರೀ. ಅಂದ್ರೆ mulching paper ಟೈಟ್ ಆಕತ್ರಿ. ಇಲ್ಲಿ ನೋಡ್ಬೋದು ರೀ, ಈ ಮಲ್ಚಿಂಗ್ ಪೇಪರ್ನ ಕಾಲು ಇಟ್ಕೊಂತ ಎಳಿಬೇಕು ರೀ. ಈ ರೀತಿಯಾಗಿ ಈ ಕಡೆಯಿಂದ ಇಬ್ಬರು ಎಳ್ಕೊತ ಹೋಕ್ಕಿರಿ, ಅಲ್ದಾರ ನೋಡ್ರಿ, ಆ ಕಡೆಯಿಂದ ಒಂದು ಇಬ್ರು ಎಳ್ಕೊತ ಬರ್ತಾರೆ. ನಾಲ್ಕು ಜನ ಆದ್ರೆ ಸ್ಪೀಡ್ ಆಕತ್ರಿ ವರ್ಕ್, ಮೂರು ಜನ ಆದ್ರೆ ಸ್ವಲ್ಪ ಲೇಟ್ ಆಕತ್ರಿ.
ಹಿಂಗೆ ಬರೀ ಮಾತು ಹೇಳ್ತಾನೆ ನೋಡ್ರಿ, ದಗದ ಅಂತೂ ಕಡಿಮೆ ಮಾಡ್ತಾನು, ಬರೀ ಮಾತು ಹೇಳೋದು ಜಾಸ್ತಿ ರೀ.
ಕಡಿಮೆ ಮಾತು.
ಈ ರೀತಿಯಾಗಿ ನಾವು mulching paper ನ್ನು ಹಾಕೋತೀವಿ ರೀ. ಇನ್ನು ಮುಂದಿನ ವಿಡಿಯೋದಾಗ ಈ mulching paper ಹೆಂಗೆ ಹೋಲ್ ಹೊಡಿತೀವಿ ಮತ್ತು ಕಲ್ಲಂಗಡಿ ತರು ಹೆಂಗೆ ಹಚ್ತೀವಿ ಅಂತಂದು ತಿಳಿಸ್ಕೊಡ್ತೇನೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಜವಾನ್, ಜೈ ಕಿಸಾನ್.